ರಾಮನಗರ ಜಿಲ್ಲೆಯಲ್ಲಿ ಜನತಾದಳ ಇಲ್ಲದಂತೆ ಮಾಡುವಲ್ಲಿ ಯಶಸ್ವಿಯನ್ನು ಕಂಡಿರುವಂತಹ ಡಿ ಕೆ ಶಿವಕುಮಾರ್ ಅವರ ಮುಂದಿನ ನಡೆ ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ಇಲ್ಲದಂತೆ ಮಾಡುವ ಮೂಲಕ ಒಕ್ಕಲಿಗ ನಾಯಕನಾಗಿ ತನ್ನ ಪ್ರಭುತ್ವವನ್ನು ಸಾಧಿಸಿಕೊಳ್ಳುವುದೇ ಆಗಿದೆಯಾ ಅನ್ನುವಂತಹ ಚರ್ಚೆಗಳು ರಾಜಕೀಯ ರಂಗದಲ್ಲಿ ದೊಡ್ಡ ಮಟ್ಟದಲ್ಲೇ ಕಾಣಿಸ್ಕೊಳ್ತಾ ಇವೆ. ಇದಕ್ಕೆ ಪೂರಕವಾಗಿ ಸಿ ಪಿ ಯೋಗೇಶ್ವರ್ ಅವರು ಗೆದ್ದಿರುವಂಥದ್ದು ಡಿ ಕೆ ಶಿವಕುಮಾರ್ ಅವರ ಮುಂದಿನ ನಡೆಗೆ ದೊಡ್ಡ ಬಲವನ್ನು ತಂದುಕೊಡ್ತಾ ಇದೆ. ಯಾಕೆಂತಂದರೆ ಸಿ ಪಿ ಯೋಗೇಶ್ವರ್ ಅವರು ಈ ಹಿಂದೆ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಮೈತ್ರಿ ಸರ್ಕಾರ ಬೀಳುವುದಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದವರಲ್ಲಿ ಒಬ್ಬರಾಗಿದ್ದರು. ಆ ನಂತರದಲ್ಲಿ ಅಧಿಕಾರಕ್ಕೆ ಬಂದಂತಹ ಬಿ ಎಸ್ ಯಡಿಯೂರಪ್ಪ ಅವರ ಸಂಪುಟದಲ್ಲಿ ಸಚಿವರಾಗಿದ್ದುಕೊಂಡೇ ಸಿ ಪಿ ಯೋಗೇಶ್ವರ್ ಯಡಿಯೂರಪ್ಪ ಅವರ ಸರ್ಕಾರವನ್ನು ಬೀಳಿಸಿ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಬರುವುದರಲ್ಲಿ ನೇರ ಪಾತ್ರವನ್ನು ವಹಿಸಿದ್ದರು. ಹೀಗಾಗಿ ಆಪರೇಷನ್ ಮಾಡುವುದರಲ್ಲಿ ನಿಪುಣತೆಯನ್ನು ಪಡೆದುಕೊಂಡಿರುವ ಸಿ ಪಿ ಯೋಗೇಶ್ವರ್ ಅವರನ್ನೇ ಬಳಸಿಕೊಂಡು ಡಿ ಕೆ ಶಿವಕುಮಾರ್ ಈಗ ಜನತಾದಳವನ್ನು ಇಬ್ಬಾಗ ಮಾಡುವತ್ತ ಹೊರಟಿದ್ದಾರೆ ಅನ್ನುವ ಮಾಹಿತಿಗಳು ದೊಡ್ಡದಾಗಿಯೇ ಸಿಗ್ತವೆ. ಅದಕ್ಕೆ ಪೂರಕವಾಗಿ ಸಿ ಪಿ ಯೋಗೇಶ್ವರ್ ಅವರ ಕೂಡ ಬಹಿರಂಗವಾಗಿಯೇ ಜನತಾದಳವನ್ನು ಇಬ್ಬಾಗ ಮಾಡುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ, ಆ ಪಕ್ಷವನ್ನು ಇಬ್ಬಾಗ ಮಾಡುವಂಥದ್ದು ದೊಡ್ಡ ವಿಷಯವೇ ಅಲ್ಲ ಅನ್ನುವಂತಹ ಮಾತುಗಳನ್ನು ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಜನತಾದಳದಲ್ಲಿ ಈಗಾಗಲೇ ಮೈಸೂರು ಭಾಗದಲ್ಲಿ ಜಿ ಟಿ ದೇವೇಗೌಡ ಮತ್ತು ಸಾರಾ ಮಹೇಶ್ ನಡುವೆ ನಡೆಯುತ್ತಿದ್ದಂತಹ ಶೀತಲ ಸಮರ ಮತ್ತೊಮ್ಮೆ ಮುಂಚೂಣಿಗೆ ಬಂದಿದೆ. ಮೈಸೂರು ಭಾಗದಲ್ಲಿ ಸಾರಾ ಮಹೇಶ್ ಮಾತಿಗೆ ಹೆಚ್ಚಿನ ಬೆಲೆಯನ್ನು ಕುಮಾರಸ್ವಾಮಿ ಅವರು ಕೊಡ್ತಾರೆ ಅನ್ನುವ ಅಸಮಾಧಾನವನ್ನು ಜಿ ಟಿ ದೇವೇಗೌಡ ಹಿಂದಿನಿಂದಲೂ ಹೊಂದಿರುವಂಥವರು. ಅವರು ಕಳೆದ ವಿಧಾನಸಭಾ ಚುನಾವಣೆಗೆ ಮುನ್ನವೇ ಜನತಾದಳವನ್ನು ತೊರೆಯುವ ಉಮೇದಿನಲ್ಲಿ ಇದ್ದರು. ಕೊನೆಗೆ ಎಚ್ ಡಿ ದೇವೇಗೌಡರೇ ಮಧ್ಯಸ್ಥಿಕೆ ವಹಿಸಿ ಜಿ ಟಿ ದೇವೇಗೌಡರನ್ನ ಪಕ್ಷದಲ್ಲಿ ಉಳಿಸಿಕೊಳ್ಳುವುದರಲ್ಲಿ ಯಶಸ್ವಿಯನ್ನು ಕಂಡಿದ್ದರು. ಜಿ ಟಿ ದೇವೇಗೌಡ ಅವರು ಮತ್ತೆ ಅಸಮಾಧಾನವನ್ನು ಬಹಿರಂಗವಾಗಿಯೇ ತೋರ್ಪಡಿಸಿಕೊಂಡಂತಹ ಘಟನೆ ಚಾಮುಂಡಿ ಬೆಟ್ಟದಲ್ಲಿ ದಸರಾ ಉದ್ಘಾಟನೆಯ ಸಮಾರಂಭದಲ್ಲಿ ನಡೆಯಿತು. ಅಲ್ಲಿ ಮುಡಾಗೆ ಸಂಬಂಧಿಸಿದಂತೆ ಜಿ ಟಿ ದೇವೇಗೌಡ ಅವರು ಸಿದ್ದರಾಮಯ್ಯ ಅವರ ಪರವಾಗಿಯೇ ಮಾತನಾಡಿದ್ದು ಕುಮಾರಸ್ವಾಮಿ ಅವರನ್ನು ಕೆರಳಿಸಿತ್ತು ಅನ್ನೋದರಲ್ಲಿ ಯಾವುದೇ ಮಾತಿಲ್ಲ. ಈ ಹಿಂದೆಯೂ ಕೂಡ ಜನತಾದಳದ ಶಾಸಕಾಂಗ ನಾಯಕನನ್ನಾಗಿ ಮಾಡುವ ವಿಚಾರದಲ್ಲಿ ಜಿ ಟಿ ದೇವೇಗೌಡ ಅವರನ್ನು ಬಿಟ್ಟು ಸುರೇಶ್ ಬಾಬು ಅವರನ್ನು ಮಾಡಿದ್ದು ಜಿ ಟಿ ದೇವೇಗೌಡ ಅವರ ಅಸಮಾಧಾನಕ್ಕೆ ಕಾರಣವೂ ಆಗಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ಈಗ ಮತ್ತೊಮ್ಮೆ ಜಿ ಟಿ ದೇವೇಗೌಡ ಅವರು ಜನತಾದಳದಲ್ಲಿ ಬಂಡಾಯದ ಬಾವುಟವನ್ನು ಹಾರಿಸಿದ್ದಾರೆ. ಇಂತಹ ಅಸಮಾಧಾನಿತರು ಜನತಾದಳದಲ್ಲಿ ಅನೇಕರು ಇದ್ದಾರೆ ಅನ್ನುವಂತಹ ಲೆಕ್ಕಾಚಾರ ಡಿ ಕೆ ಶಿವಕುಮಾರ್ ಮತ್ತು ಸಿ ಪಿ ಯೋಗೇಶ್ವರ್ ಅವರಲ್ಲಿ ಇದ್ದೇ ಇದೆ. ಅದು ನಿಜ ಕೂಡ. ಮುಂದೆ ಜನತಾದಳ ಯಾರ ನಾಯಕತ್ವವನ್ನು ಮೆಚ್ಚಿಕೊಂಡು ಗೆಲ್ಲುವುದಕ್ಕೆ ಸಾಧ್ಯ ಆಗ್ತದೆ? ಎಚ್ ಡಿ ದೇವೇಗೌಡರ ವರ್ಚಸ್ಸು ಚನ್ನಪಟ್ಟಣದಲ್ಲಿ ವರ್ಕೌಟ್ ಆಗಿಲ್ಲ. ಕುಮಾರಸ್ವಾಮಿಯವರ ವರ್ಚಸ್ಸು ಕೂಡ ವರ್ಕೌಟ್ ಆಗಿಲ್ಲ. ಹೀಗಾದಾಗ ಮುಂದಿನ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಯಾರನ್ನು ನೆಚ್ಚಿಕೊಂಡು ತಮ್ಮ ಸ್ಥಾನವನ್ನು ಉಳಿಸಿಕೊಳ್ಳಬೇಕು ಅನ್ನುವಂತಹ ಗೊಂದಲ ಜನತಾದಳದ ಮುಖಂಡರುಗಳಲ್ಲೇ ಇದೆ. ಈ ಇದರಿಂದಾಗಿಯೇ ಅವರು ಬಿ ಜೆ ಪಿಗೆ ಸೇರಬೇಕು ಅಥವಾ ಕಾಂಗ್ರೆಸ್ಗೆ ಸೇರಬೇಕು ಅನ್ನುವ ಅನಿವಾರ್ಯ ಸ್ಥಿತಿ ಉಂಟಾಗಿದೆ. ಇಂತಹ ಮನಸ್ಥಿತಿಯನ್ನು ಉಳ್ಳವರನ್ನು ಈಗಾಗಲೇ ಪಟ್ಟಿ ಮಾಡಿಕೊಂಡಿರುವಂತಹ ಸಿ ಪಿ ಯೋಗೇಶ್ವರ್ ಹತ್ತಕ್ಕೂ ಹೆಚ್ಚು ಜನತಾದಳದ ಶಾಸಕರನ್ನು ಕಾಂಗ್ರೆಸ್ನತ್ತ ಸೆಳೆದುಕೊಳ್ಳುವುದಕ್ಕೆ ಈಗಾಗಲೇ ಬೇಕಾದ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಡಿ ಕೆ ಶಿವಕುಮಾರ್ ಎಲ್ಲ ರೀತಿಯ ಸಂಪನ್ಮೂಲಗಳನ್ನು ಒದಗಿಸ್ತಾರೆ ಅನ್ನುವ ಮಾತುಗಳು ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಇದು ಕಾರ್ಯಗತಗೊಂಡರೆ ಮುಂದಿನ ಆರು ತಿಂಗಳ ಒಳಗೆ ಜನತಾದಳದ ಅರ್ಧಕ್ಕೂ ಹೆಚ್ಚು ಶಾಸಕರುಗಳು ಪಕ್ಷವನ್ನು ಬಿಟ್ಟು ಹೋಗುವಂಥದ್ದು ಖಚಿತ ಆಗ್ಬಿಟ್ಟು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜನತಾದಳ, ರಾಮನಗರ ವಿಧಾನಸಭೆಯಲ್ಲಿ ಜನತಾದಳ, ಈಗ ಚನ್ನಪಟ್ಟಣದಲ್ಲಿ ಬಿ ಜೆ ಪಿ ಮತ್ತು ಜನತಾದಳದ ಅಭ್ಯರ್ಥಿಯಾಗಿ ಮೂರು ವಿಭಿನ್ನ ಸೂತ್ರಗಳ ಅಡಿಯಲ್ಲಿ ಸ್ಪರ್ಧೆ ಮಾಡಿಯೂ ಕೂಡ ಸೋಲನ್ನು ಅನುಭವಿಸಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕೀಯ ಭವಿಷ್ಯ ಮಸುಕಾಗಿರುವುದು ಮಾತ್ರ ಅಲ್ಲ, ಆತ ದುರಂತ ನಾಯಕ ಅನ್ನುವುದು ಮಾತ್ರವೇ ಅಲ್ಲ, ಜನತಾದಳದ ಭವಿಷ್ಯವನ್ನು ಕೂಡ ಮಸುಕನ್ನಾಗಿಸಿದೆ. ಈ ಹಿನ್ನೆಲೆಯಲ್ಲಿ ಜನತಾದಳದಲ್ಲಿ ಇರುವಂತಹ ಹಾಲಿ ಶಾಸಕರುಗಳು ಮತ್ತು ಮುಂದೆ ಈ ಪಕ್ಷದಲ್ಲಿ ಇದ್ದು ಏನಾದರೂ ಮಾಡಬೇಕು ಅಥವಾ ಏನಾದರೂ ಆಗ್ತವೆ ಅನ್ನುಕೊಂಡಿದ್ದಂತಹ ಮುಖಂಡರುಗಳು ಕೂಡ ಗೊಂದಲ ಗಲಿಬಿಲಿಗೆ ಒಳಗಾಗಿದ್ದಾರೆ. ಈ ಪಕ್ಷಕ್ಕೆ ಭವಿಷ್ಯ ಇದೆಯಾ ಇಲ್ವಾ ಅನ್ನುವಂತಹ ಅನುಮಾನಗಳು ಅವರನ್ನೇ ಕಾಡ್ತಾ ಇದೆ. ಇದರ ಲಾಭವನ್ನು ಗಿಟ್ಟಿಸಿಕೊಳ್ಳುವುದಕ್ಕಾಗಿ ಸಿ ಪಿ ಯೋಗೇಶ್ವರ್ ಅವರನ್ನು ಮುಂದೆ ಬಿಟ್ಟು ಡಿ ಕೆ ಶಿವಕುಮಾರ್ ಈಗ ಹೊಸ ತಂತ್ರವನ್ನು ಎಸೀತಾ ಇದ್ದಾರೆ. ಇದರ ಪರಿಣಾಮವಾಗಿ ಮುಂದಿನ ದಿನಗಳಲ್ಲಿ ಜನತಾದಳ ಇಬ್ಬಾಗ ಆಗುವುದು ಖಚಿತವಾಗಿದೆ. ಅದರ ಮೂಲಕ ರಾಜ್ಯದಿಂದಲೇ ಜನತಾದಳ ಇಲ್ಲದಂತೆ ಆಗ್ಬಿಡ್ತದ ಅನ್ನುವ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತಾ ಹೋಗ್ತಾ ಇದ್ದಾವೆ. ಒಟ್ಟಾರೆಯಾಗಿ ಚನ್ನಪಟ್ಟಣದಲ್ಲಿ ಜನತಾದಳ ಮತ್ತು ಭಾಜಪದ ಮೈತ್ರಿ ಅಭ್ಯರ್ಥಿಯ ಸೋಲು ಜನತಾದಳವನ್ನು ಕಂಗೆಡಿಸಿದರೆ, ಮತ್ತೊಂದೆಡೆ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ರೀತಿಯ ಸಮಾಧಾನದ ಅಲೆಯನ್ನು ಬೀಸಿದೆ. ಯಾಕೆಂತಂದರೆ ಭಾರತೀಯ ಜನತಾ ಪಕ್ಷದಲ್ಲಿ ಈಗಾಗಲೇ ಆ ಭಾಗದಲ್ಲಿ, ಅಂದರೆ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಒಕ್ಕಲಿಗ ಮುಖಂಡರುಗಳು ಇದ್ದರು. ಆರ್ ಅಶೋಕ್ ಅವರು, ಅಶ್ವಥ್ ನಾರಾಯಣ ಅಂಥವರನ್ನು ಈ ಸಂದರ್ಭದಲ್ಲಿ ಉಲ್ಲೇಖಿಸ್ಬೋದು. ಅಂಥವರು ಒಕ್ಕಲಿಗ ನಾಯಕರಾಗಿ ಆ ಭಾಗದಿಂದ ಮುಂಚೂಣಿಗೆ ಬಂದು ರಾಜ್ಯದ ಆಡಳಿತ ಚುಕ್ಕಾಣಿಯನ್ನು ಹಿಡಿಯಬೇಕು ಅನ್ನುವಂತಹ ಲೆಕ್ಕಾಚಾರವನ್ನು ಹಿಂದಿನ ಅನೇಕ ವರ್ಷಗಳಿಂದ ಹೊಂದಿದಂಥವರು. ಆದರೆ ಇದ್ದಕ್ಕಿದ್ದ ಹಾಗೆಯೇ ಕುಮಾರಸ್ವಾಮಿಯವರು ಭಾರತೀಯ ಜನತಾ ಪಕ್ಷದ ಜೊತೆ ಮೈತ್ರಿಯನ್ನು ಮಾಡಿಕೊಂಡಾಗಿನಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಕುಮಾರಸ್ವಾಮಿಯವರ ಮಾತೆ ಹೆಚ್ಚಾಗಿ ನಡೆಯೋದಕ್ಕೆ ಶುರುವಾಗಿತ್ತು. ಅಮಿತ್ ಶಾ ಅವರಾಗಲಿ, ಪ್ರಧಾನಿ ನರೇಂದ್ರ ಮೋದಿ ಅವರಾಗಲಿ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಮಾತಿಗೆ ಆದ್ಯತೆಯನ್ನು ಕೊಡುವಷ್ಟು ಪ್ರಮಾಣದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳಿಗೆ ಕೊಡ್ತಾ ಇರಲಿಲ್ಲ. ಹೀಗಾಗಿ ಮುಂದೊಂದು ದಿನದಲ್ಲಿ ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಸಂಪೂರ್ಣವಾಗಿ ಕುಮಾರಸ್ವಾಮಿಯವರ ಕೈಗೆ ಹೋಗಿಬಿಡುವುದರಲ್ಲಿ ಅನುಮಾನ ಇರಲಿಲ್ಲ. ಹೀಗೆ ಹೋಗುವುದಕ್ಕೆ ನಿಖಿಲ್ ಕುಮಾರಸ್ವಾಮಿಯ ಗೆಲುವು ಆಗಿದ್ದರೆ ಅದು ಇಷ್ಟರಲ್ಲೇ ಕುಮಾರಸ್ವಾಮಿಯವರ ಕೈ ಹಿಡಿತದಲ್ಲಿ ಭಾರತೀಯ ಜನತಾ ಪಕ್ಷ ಸಿಲುಕಿಕೊಳ್ತಿತ್ತು. ಅದರ ಪರಿಣಾಮವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಇರುವಂತಹ ನಾಯಕರು, ಅದರಲ್ಲೂ ಪ್ರಮುಖವಾಗಿ ಒಕ್ಕಲಿಗ ನಾಯಕರುಗಳ ರಾಜಕೀಯ ಭವಿಷ್ಯ ಮಸುಕಾಗಿ ಬಿಡ್ತಿತ್ತು. ಅದರಿಂದಾಗಿಯೇ ಎಲ್ಲರೂ ಕುಮಾರಸ್ವಾಮಿಯವರ ಹಿಡಿತ ಕಡಿಮೆ ಆಗಬೇಕು ಅನ್ನುವುದನ್ನು ಬಯಸಿದರು. ಅದಕ್ಕೆ ಪೂರಕವಾದ ವಾತಾವರಣವನ್ನು ನಿಖಿಲ್ ಕುಮಾರಸ್ವಾಮಿಯವರ ಸೋಲು ಉಂಟು ಮಾಡಿದೆ. ಇದರಿಂದಾಗಿ ಭಾರತೀಯ ಜನತಾ ಪಕ್ಷದ ಆ ಕೆಲವು ನಾಯಕರುಗಳಲ್ಲಿ ಸಮಾಧಾನವನ್ನು ತಂದಿರುವುದು ನಿಜ ಅನ್ನುವಂತೆಯೇ ವಿಜಯೇಂದ್ರ ಅವರ ನಾಯಕತ್ವವನ್ನು ಬದಲಿಸಬೇಕು ಅನ್ನುವ ಕೂಗನ್ನು ಎಬ್ಬಿಸಿದಂತಹ ಬಸನಗೌಡ ಪಾಟೀಲ್ ಯತ್ನಾಳ್, ಲಿಂಬಾವಳಿ ಮತ್ತಿತರ ಗುಂಪಿಗೂ ಕೂಡ ಒಂದು ರೀತಿಯ ದೊಡ್ಡ ಟಾನಿಕನ್ನು ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಉಪಚುನಾವಣೆಯ ಸೋಲು ಭಾರತೀಯ ಜನತಾ ಪಕ್ಷದಲ್ಲಿ ಒಂದೆಡೆ ಸಂತಸವನ್ನು ತಂದಿದ್ದರೆ, ಮತ್ತೊಂದೆಡೆ ನಾಯಕತ್ವ ಬದಲಿಸಬೇಕು ಅನ್ನುವ ಗುಂಪಿಗೆ ಒಂದು ಹೊಸ ಶಕ್ತಿನ ತಂದುಕೊಟ್ಟಿದೆ. ಹಾಗೆಯೇ ಜನತಾದಳದಲ್ಲಂತೂ ಈ ಪಕ್ಷ ಮುಗದೇ ಹೋಗ್ತದೆ, ರಾಜ್ಯದಲ್ಲಿ ಇದರ ಅಸ್ತಿತ್ವ ಹೋಗೇ ಬಿಡ್ತದೆ ಅನ್ನುವಂತಹ ಕಂಗಾಲಿನ ಸ್ಥಿತಿಗೆ ತಲುಪಿಕೊಂಡು ಬಿಡ್ತದೆ. ಇವೆರಡರ ಲಾಭವನ್ನು ಪಡೆದುಕೊಂಡಿರುವಂತಹ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಆಟಗಳನ್ನು ಹೂಡ್ತಾ ಹೋಗ್ತದೆ ಅನ್ನುವುದು ಕುತೂಹಲವನ್ನು ಕೆರಳಿಸಿರುವುದು ಮಾತ್ರವೇ ಅಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಆ ಸ್ಥಾನದಿಂದ ಬದಲಿಸಬೇಕಾ ಅಥವಾ ಬೇಡವಾ ಅನ್ನುವ ಗೊಂದಲದಲ್ಲಿ ಕಾಂಗ್ರೆಸ್ ವರಿಷ್ಠ ಮಂಡಳಿ ಸಿಲುಕಿಕೊಂಡಿದೆ. ಮುಡಾ ಅಥವಾ ಇನ್ನಿತರೆ ಹಗರಣಗಳಲ್ಲಿ ಸಿದ್ದರಾಮಯ್ಯ ಅವರ ಹೆಸರು ಕೆಟ್ಟಿರುವುದು ನಿಜವಾಗಿದ್ದರೂ ಮತ್ತು ನಾಳೆ ನ್ಯಾಯಾಲಯಗಳಲ್ಲಿ ಸಿ ಬಿ ಐ ತನಿಖೆ ನಡಿಬೇಕು ಅನ್ನುವ ಆದೇಶವನ್ನೇನಾದರೂ ಬರ್ತದಾ ಅಥವಾ ಇಲ್ಲವಾ ಅನ್ನುವುದನ್ನು ಆಧರಿಸಿಕೊಂಡರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಆ ಸ್ಥಾನದಿಂದ ಇಳಿಸಬೇಕು ಅನ್ನುವಂತಹ ಒತ್ತಡವನ್ನು ಜಾಸ್ತಿಯಾಗಿ ತರುವಂತಹ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಮತ್ತು ಸಿ ಪಿ ಯೋಗೇಶ್ವರ್ ಅವರ ಗುಂಪು ಮಾಡ್ತಾ ಹೋದರೆ ಅದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಹೊರೆಯಾಗಬಹುದು ಅನ್ನುವ ಲೆಕ್ಕಾಚಾರದಲ್ಲಿ ವರಿಷ್ಠರು ಇರುವುದರಿಂದ ಸಿದ್ದರಾಮಯ್ಯ ಅವರನ್ನು ಬದಲಾವಣೆ ಮಾಡೋದಕ್ಕೆ ಹೆಚ್ಚು ಗಮನವನ್ನು ಅಥವಾ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಇದು ಒಂದು ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಬಳಗಕ್ಕೆ ನಿರಾಸೆಯನ್ನು ಉಂಟು ಮಾಡಿದೆ. ಇಷ್ಟೊಂದು ಕಷ್ಟಪಟ್ಟು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೇರೆ ಪಕ್ಷಗಳು ವಿನಾಶವಾಗುವಂತೆ ಮಾಡ್ತಾ ಇರುವ ನಮ್ಮಂಥವರಿಗೆ ಮುಖ್ಯಮಂತ್ರಿ ಸ್ಥಾನ ಏಕೆ ದಕ್ಕುವುದಿಲ್ಲ ಅನ್ನುವಂತಹ ಪ್ರಶ್ನೆಗಳನ್ನು ಇಟ್ಟುಕೊಂಡೇ ಅವರು ಒಳಗೊಳಗೆಯೇ ಅವರು ಸಿದ್ದರಾಮಯ್ಯ ಅವರ ಅಧಿಕಾರದ ಕುರ್ಚಿಗೆ ಏಟು ಉಂಟು ಮಾಡುವಂತಹ ಒಳೇಟುಗಳನ್ನು ಕೊಡುವುದರಲ್ಲಿಯೂ ಕೂಡ ತೊಡಗಿಕೊಳ್ಳುವಂಥದ್ದು ನಿಸ್ಸಂದೇಹವಾಗಿ ಕಾಣ್ತಾ ಇದೆ. ಅದಕ್ಕೆ ಪೂರಕವಾಗಿಯೇ ಈಗಾಗಲೇ ಸಿದ್ದರಾಮಯ್ಯ ಅವರನ್ನು ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಕ್ಕೆ ಇಳಿಸಿ ಡಿ ಕೆ ಶಿವಕುಮಾರ್ ಅವರನ್ನು ಆ ಕುರ್ಚಿಯ ಮೇಲೆ ಕೂರಿಸಬೇಕು ಅನ್ನುವಂತಹ ಸನ್ನಾಹಗಳು ಕೂಡ ತೀವ್ರಗೊಂಡಿವೆ.
ಅದಕ್ಕೆ ಪೂರಕವಾಗಿಯೇ D K Shivakumar C P Yogeshwar ಅವರನ್ನು ಬಳಸಿಕೊಂಡು ಜನತಾದಳವನ್ನು ಇಬ್ಬಾಗ ಮಾಡುವ ಮೂಲಕ ತಮ್ಮ ಶಕ್ತಿಯನ್ನು ವೃದ್ಧಿಸಿಕೊಳ್ಳುವ ಯತ್ನಕ್ಕೆ ಕೈ ಹಾಕ್ತಾ ಇದ್ದಾರೆ. ಆಪರೇಷನ್ ಕಮಲ ಮಾಡುವುದರಲ್ಲಿ ನಿಪುಣತೆಯನ್ನು ಈಗಾಗಲೇ ಎರಡು ಸಲ ಪಡೆದುಕೊಂಡಿರುವಂತಹ ಸಿ ಪಿ ಯೋಗೇಶ್ವರ್ ಬಹಿರಂಗವಾಗಿಯೇ ಜನತಾದಳದ ಹತ್ತಕ್ಕೂ ಹೆಚ್ಚು ಶಾಸಕರನ್ನು ಸೆಳೆದುಕೊಳ್ತೇನೆ ಅನ್ನುವ ಮಾತನ್ನು ಹೇಳ್ತಾ ಇರುವಂಥದ್ದು ರಾಜಕೀಯ ರಂಗದಲ್ಲಿ ಹೊಸ ಮೇಲಾಟವನ್ನು ನಮ್ಮ ರಾಜ್ಯದಲ್ಲಿ ತೋರಿಸ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಒಂದು ಅಂತಿಮ ರೂಪವನ್ನು ಪಡೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.